ಸಿದ್ಧನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ, ಪರಮ ಪೂಜ್ಯರನ್ನ ಹಾಗೂ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ತಾವೆಲ್ಲ ಗವಿಸಿದ್ಧನ ಸ್ವರೂಪರೆಂದೇ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಮ್ಮ ಕಣ್ಣಿಗೆ ಕಾಣುವ ಈ ಜಗತ್ತೇನಿದೆ, ಈ ಜಗತ್ತಿನಲ್ಲಿ ಒಂದು ವಿಶೇಷತೆ ಕಂಡು ಬರ್ತದೆ. ಆ ವಿಶೇಷತೆ ಏನಂದ್ರ, ಈ ಜಗದ ಪ್ರತಿಯೊಂದು ವಸ್ತುವು ಅದಕ್ಕೊಂದು ಆರಂಭ ಇದೆ ಮತ್ತು ಅಂತ್ಯವೂ ಇದೆ. ಪ್ರತಿಯೊಂದು ಪ್ರತಿಯೊಂದು ವಸ್ತುವಿಗೂ ಆರಂಭ ಇದೆ, ಅಂತ್ಯವೂ ಇದೆ. ಯಾವುದು ಆರಂಭವಿದೆಯೋ, ಯಾವುದಕ್ಕೆ ಪ್ರಾರಂಭವಿದೆಯೋ ಅದಕ್ಕೆ ಅಂತ್ಯವೂ ಇದೆ. ಈ ಆರಂಭ ಮತ್ತು ಅಂತ್ಯ ಇವುಗಳ ಮಧ್ಯದಲ್ಲಿ ಬದುಕು. ಹುಟ್ಟು ಆರಂಭ ಆದರೆ ಸಾವು ಅಂತ್ಯ. ಇವೆರಡರ ಮಧ್ಯದಲ್ಲಿ ಮನುಷ್ಯನ ಬದುಕಿದೆ. ಯಾವ ವಸ್ತು ಈ ಜಗತ್ತಿನಲ್ಲಿ, ಒಂದು ನಿಮಿಷ, ಒಂದು ಒಂದು ಐದು ನಿಮಿಷ ಮುಗಿಸ್ತು. ಯಾವ ವಸ್ತುವಿಗೆ ಆರಂಭ ಅಂತ್ಯಗಳಿಲ್ಲ ಹೇಳಿ? ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತು ಯಾವುದು ಇದೆಯೋ, ತೋರಿದೆಯೋ, ಒಂದು ದಿವಸ ಅಂತ್ಯವಾಗಲೇಬೇಕು. ಈಗೊಂದು ಹೂವು ಇದೆ, ಬೆಳಿಗ್ಗೆ ಎದ್ದಾಗ ಅರಳಿದೆ, ಸಾಯಂಕಾಲ ಆದ ಕೂಡಲೇ ಬಾಡ್ತದೆ. ಏನು ಭಾರತದ ಹೂವು ಅಷ್ಟ ಬಾಡ್ತವ, ಅಮೇರಿಕದ ಹೂವು ಬಾಡಂಗಿಲ್ಲ ಅಂತೇನಿಲ್ಲ. ಭಾರತದ ಹೂವು ಬಾಡುವುದೇ, ಅಮೇರಿಕದ ಹೂವು ಬಾಡುವುದೇ. ಈಗ ನಮ್ಮದೊಂದು ದೇಹ ಇದೆ, ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಿದೆ, ಮತ್ತೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತದೆ, ಅಂತ್ಯ ಆಗ್ತದೆ ಇದಕ್ಕೆ. ಅದೇನಾದ್ರೂ ನಮ್ಮ ಕೈಯಲ್ಲಿದೆನಾ? ನನಗೆ ವಯಸ್ಸಾಗಬಾರ್ದಪ್ಪ ಅಂತ ನಾ ಅನ್ಕೊಂಡ್ರು ನಮ್ಮ ಯಾರ ಇಚ್ಛೆ ಅದ ಹೇಳಿ? ನಮ್ಮ ತಲೆ ಕೂದಲು ಬೆಳ್ಳಗಾಗ್ಬೇಕಂತ ನಮಗೆ ಯಾರಿಗಾರ ಇಚ್ಛೆ ಐತೆ? ನಾವೆಷ್ಟು ಬಣ್ಣ ಹಚ್ಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ, ನಾ ಹೋದ ಮೇಲೆ ನಿನ್ನ ಬಣ್ಣ ಬಯಲಾಗತ್ತ ಅಂತಿರ್ತೈತೆ ಅದು.